ಇಂದು ಹುಣಸಗಿ ತಾಲೂಕಿನಲ್ಲಿ ನಡೆದ ಜನಜಾಗೃತಿ ಮತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮದ ಅಂಗವಾಗಿ ನೂರಾರು ಯುವಕರು ತಮ್ಮ ಹಳೆಯ ಜೆಸಿಬಿ ಪಕ್ಷಗಳನ್ನು ತೊರೆದು ಸ್ವಚ್ಛ, ಪ್ರಾಮಾಣಿಕ ಹಾಗೂ ಜನಪರ ರಾಜಕಾರಣಕ್ಕಾಗಿ ಹೆಸರಾಗಿರುವ ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದಲ್ಲಿ ಸ್ವಯಂ ಪ್ರೇರಿತವಾಗಿ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವಕರು, ಭ್ರಷ್ಟಾಚಾರ, ಅಕ್ರಮ ಹಾಗೂ ಅನ್ಯಾಯವನ್ನು ಪ್ರಶ್ನಿಸುವ ಸಾಮರ್ಥ್ಯವು ಕೆಆರ್ಎಸ್ ಪಕ್ಷದ ಮೂಲಕ ಸಾಧ್ಯವಾಗುತ್ತಿದೆ. ನಾವು ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ನಡೆಯುವ ಎಲ್ಲ ಅನೀತಿಗೆ ವಿರುದ್ಧವಾಗಿ ನಿಂತು ನ್ಯಾಯದಿಂದಾಗಿ ಹೋರಾಟ ಮಾಡುತ್ತೇವೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿಯ ರಾಜ್ಯ ಘಟಕ, ಜಿಲ್ಲಾ ಘಟಕ, ತಾಲೂಕು ಘಟಕ ಹಾಗೂ ವಿವಿಧ ಅಂಗ ಘಟಕಗಳ ಪದಾಧಿಕಾರಿಗಳು ಹಾಗೂ ಪಕ್ಷದ ಸೈನಿಕರು ಭಾಗವಹಿಸಿದ್ದರು. ಈ ಸೇರ್ಪಡೆ ಘಟನೆಯು ತಾಲೂಕಿನಲ್ಲಿ ರಾಜಕೀಯ ಮಟ್ಟದಲ್ಲಿ ಹೊಸ ಬದಲಾವಣೆ ನಾಂದಿಯಾಗಲಿದೆ ಎಂಬ ನಂಬಿಕೆಯನ್ನು ವ್ಯಕ್ತಪಡಿಸಲಾಯಿತು. Bureau report, Rashtra Dhwani news Kannada. ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ನಿಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಸರ್ಕಾರಿ ಕಚೇರಿ ಆಗಿರ್ಬೋದು, ಪೊಲೀಸ್ ಠಾಣೆ ಆಗಿರ್ಬೋದು, ಇನ್ಮುಂದೆ ನ್ಯಾಯ ನೀತಿಯಲ್ಲಿ ಕೆಲಸ ಮಾಡೋದನ್ನ ಹುಣಸಗಿ ತಾಲೂಕಿನ ಎಲ್ಲ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ರೂಢಿಸ್ಕೋಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.
ಕೆಆರ್ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದಂತಹ ರಘು ಜಾಡಗಾರ್ ಅವರಿಗೆ ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮೈದಾನದಂತ ಈ ಮೈದಾನದಲ್ಲಿ ರ್ಯಾಲಿ ಮುಖಾಂತರ ಇವತ್ತು
ನಿಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಸರ್ಕಾರಿ ಕಚೇರಿ ಆಗಿರ್ಬೋದು, ಪೊಲೀಸ್ ಠಾಣೆ ಆಗಿರ್ಬೋದು, ಇನ್ಮುಂದೆ ನ್ಯಾಯ ನೀತಿಯಲ್ಲಿ ಕೆಲಸ ಮಾಡೋದನ್ನ ಹುಣಸಗಿ ತಾಲೂಕಿನ ಎಲ್ಲ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ರೂಢಿಸ್ಕೋಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.
ಯಾರಾದ್ರೂ ಹಾಳು ಮಾಡ್ತಾ ಇಲ್ಲ, ಮನೆ ಹಾಳು ಮಾಡ್ತಾ ಇಲ್ಲ, ನನ್ನ ಸ್ವಂತ ಬುದ್ಧಿ ಅಲ್ಲ, ನಮ್ ಕೆ ಆರ್ ಎಸ್ ಪಾರ್ಟಿ ನೀತಿ ನಿಯಮಗಳಿದ್ದಾವೆ, ಅದ್ರ ತಕ್ಕಂತ ನಾನು ನಡೆದುಕೊಂಡಿದ್ದೀನಿ ಅಂತ ಹೇಳಿದೆ. ಆಮೇಲೆ ಆಯ್ತಣ್ಣ ಅಂತ ಈಗ ನಮ್ ಕೆಲಸಕ್ಕೆ ನಮ್ಮ ಉಷಾಬರಿಗೆ ಬರ್ತಾ ಇಲ್ಲ ಪುಣ್ಯಾತ್ಮ. ಅದೊಂದು ಇನ್ನೊಂದು ನಮ್ಮ ಅಣ್ಣ ಮಾಸ್ ಲೀಡರ್, ಇಲ್ಲಿ ತನ ಅಂಗಿ ಹಾಕ್ತಾನೆ, ದೊಡ್ಡ ಅಂಗಿ, ಇಲ್ಲಿ ತನ ದೊಡ್ಡ ಅಂಗಿ ಹಾಕ್ತಾನೆ ಅವನು. ಯಾಕ ನೀ ಯಾವ ಪಕ್ಷ ತಂದಿದ್ದೇನು, ಏನದ ಅದರಿಂದ ನಿನಗೇನ್ ಲಾಭ ಅದ, ನಿಮ್ ದುಡ್ಡು ಹಾಕೊಂಡು ನೀ ಅಡ್ಡಾಡ್ಬೇಕಂತ ಅಂತಂದ. ಆಮೇಲೆ ನಮ್ಮಪ್ಪ ನಮ್ಮ ಅಪ್ಪರ ತಂದೆ ಹೆಸರಲ್ಲೇ ಟ್ರ್ಯಾಕ್ಟರ್ ಇತ್ತು, ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ನಮ್ಮ ಅಪ್ಪರ ಡೆತ್ ಆದ್ಮೇಲೆ ನಮ್ಮ ತಾಯಿಯವ್ರ ಹೆಸರಲ್ಲೇ ಮಾಡ್ಲಿಕ್ಕೆ ಕೊಟ್ಟಿದ್ರು, ಹೋಗಿ ಮಾಡ್ಸೊಂಬ ಅಣ್ಣ ಅಂತ. ಒಬ್ಬ ಬ್ರೋಕರ್.
ಲೂಟಿ ಮಾಡಿದ್ವು, ಅದರಲ್ಲಿ ಒಂದೂವರೆ ಲಕ್ಷ ಕೋಟಿ, ಎಷ್ಟು ಹೇಳಿ, ಒಂದೂವರೆ ಲಕ್ಷ ಕೋಟಿಯಷ್ಟು ಅಕ್ರಮವಾಗಿ ಗಣಿ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ. ನಮ್ಮ ರಾಜ್ಯದ ಬಜೆಟ್ ಇದೆಯಲ್ಲ, ವರ್ಷ ವರ್ಷ ನಮ್ಮ ರಾಜ್ಯದ ಸಂಪತ್ತು ಬಜೆಟ್ ಅನ್ನ ಘೋಷಣೆ ಮಾಡ್ತಾರಲ್ಲ, ಮೂರು ಕಾಲು ಲಕ್ಷ, ಅದರಲ್ಲಿ ಅರ್ಧದಷ್ಟು ದುಡ್ಡನ್ನ ಲೂಟಿ ಮಾಡಿದ್ದಾರೆ, ಲೂಟಿ ಮಾಡಿ ತಿಂದಿದ್ದಾರೆ.
ಅವರ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಅಂಬೇಡ್ಕರ್ ಅವರ ಸಮಾನತೆಯ ಕರ್ನಾಟಕ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಸ್ ಎಚ್ ಲಿಂಗೇಗೌಡರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪಕ್ಷದ ಸರ್ವ ಸೈನಿಕರಿಗೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ! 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 ಜೈ!